Hi hello welcome back to my channel. ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದ್ರಿ, ಆರಾಮದ್ರಿ ಅಂತ ತಿಳ್ಕೊತೀನಿ. ಸೊ ಇಷ್ಟು ದಿನ ವಿಡಿಯೋ ಮಾಡೋಕ್ಕಾಗಿದ್ದಿಲ್ಲ, ಸ್ವಲ್ಪ ಕೆಲಸ ಇತ್ತು. ಇನ್ಮೇಲೆ ವಿಡಿಯೋ ಪ್ರಾಪರಾಗಿ ಬರ್ತಾ ಇರ್ತಾವೆ. ಇವತ್ತೇನಪ್ಪ ಅಂದ್ರೆ ವಿಶೇಷತೆ ಹೇಳ್ತೀನಿ, ವಿಡಿಯೋ ಸ್ಕಿಪ್ ಮಾಡ್ದೆ ನೋಡ್ರಿ. ಎಲ್ಲೆಲ್ಲಿ ಹೊಂಟಿವಿ ಎಲ್ಲೆಲ್ಲಿ ಅಂತ ಹೇಳ್ತೀನಿ. ಬೆಳಗ್ಗೆ ಬೇಗ ಎದ್ದು ನಾಲ್ಕೂವರೆಗೆ ಐದು ಗಂಟೆಗೆ ಎದ್ದು ನಂದಿ hills ಬಂದ್ರೆ ಆತಂತ ಬಂದೀವಿ. ಇಲ್ಲಿ ಬಂದ ತಕ್ಷಣ ನೋಡ್ರಿ ಟ್ರಾಫಿಕ್ ಯಾವ ನಮೂನಿ ಐತಿ. ಸಂಡೇ ಒಂದು ಐತಿ ವೀಕೆಂಡ್, ಅನ್ನಹುತ ಟ್ರಾಫಿಕ್ ಐತಿ ನೋಡಾತಿರಲ್ಲ. ಬೈಕ್ ತಂದ್ರೆ ಬೆಸ್ಟ್, ಜಲ್ದಿ ಹೋಗ್ತೀರಿ. ಕಾರ್ ಗೀರಾದ್ರಂತೂ ಮುಗ್ದ ಹೋತು, ಫಾಗ್ ಏನೇನೋ ಕಾಣಂಗಿಲ್ಲ ಅಷ್ಟು ಇರುತ್ತೆ. ನೋಡಾತಿರಲ್ಲ ನೀವು ಇಲ್ಲಿ ಎಷ್ಟು ಟ್ರಾಫಿಕ್ ಐತೆ ಅಂತೇಳಿ. ಇನ್ನೂ ಮುಂದೆ ವಿಡಿಯೋ ತೋರಿಸ್ತೀನಿ ನಿಮ್ಗೆ ಎಷ್ಟು ಟ್ರಾಫಿಕ್ ಐತೆ ಅಂತೇಳಿ. ಅದ್ರಾಗ ತಪ್ಪಿಸ್ಕೊಂಡು ಹೋಗಿವಿ. ಸೊ ಬರ್ರಿ ತೋರಿಸ್ತೀನಿ. ನುಗ್ರಿ ನುಗ್ರಿ ಎಲ್ಲ ನುಕ್ಕೊಂಡು ಹೋಗೋದೆ, ಮತ್ತೇನು ಮಾಡೋದು ಇಷ್ಟು ಟ್ರಾಫಿಕ್ನ್ಯಾಗ ನುಕ್ಕೊಂಡು ಹೊಂಟೀವಿ. ನಮಗಂತೂ ಟ್ರಾಫಿಕ್ ಸಲ ಸಾಕಾಗೈತಿ. ವೀಕೆಂಡ್ ಐತಿ, ಆರಾಮ್ ನೋಡಿದ್ರೆ ಆತು ನಾವು ಬಂದಿದ್ವಿ. ಇಷ್ಟು ಟ್ರಾಫಿಕ್ನ್ಯಾಗ ಯಪ್ಪ ಸಾಕಾಗ್ಬಿಡ್ತು, ತಲೆ ನೋವು ಆಗ್ಬಿಡ್ತ್ರಿ. ಸೊ ನಿಮ್ಮ ಮುಂದೆ ತೋರಿಸ್ತೀನಿ ಬರ್ರಿ ಯಾವ ಥರ ವ್ಯೂ ಐತೆ ಅಂತೇಳಿ ನೋಡ್ ನೋಡೋಣ ಅಂತ.
ಶೇಕ್ ಆಗ್ಬಾರ್ದು, ಇದು ಆಗ್ಬಾರ್ದು ನೋಡು, ಮಿಡಲ್ ಇರ್ಬೇಕು ನನ್ನ ಕೈ ಆಡೋ ಹ್ಯಾಂಡಲಿಗೆ.
ನಮ್ಮ ದೋಸ್ತನ ಕೈ ಫೋನ್ ಕೊಟ್ಟಿದ್ದು ನೀವು ಮರೆ ವಿಡಿಯೋ ಮಾಡೋಕೆ. ಅವ ಅಂತೂ ಮಾಡ್ಯಾನ ಒಂದು ಸ್ವಲ್ಪ ಅಡ್ಡಿ ಇಲ್ಲಿ ಚಲೋ ಮಾಡ್ಯಾನ. ಬಟ್ ವೀಕೆಂಡ್ ಇತ್ತಂದ್ರೆ ಬರ್ರಿ ಪ್ಲೇಸಿಗೆ, ರಶ್ ಇರುತ್ತೆ, ನೋಡ್ಕೊಂಡು ಹೋಗ್ರಿ. ಹಿಡನ್ ಪ್ಲೇಸ್ ಇರ್ತಾವಲ್ಲ ಅಲ್ಲಿ ಹೋಗ್ರಿ. ಈ ಥರ ನಂದಿ hills ಅದೆಲ್ಲ ಫುಲ್ ರಶ್ ಇರ್ತಾವೆ ವೀಕೆಂಡ್ ಬಂದ್ರೆ. ವೀಕೆಂಡ್ ಬರೋಕೆ ಹೋಗ್ಬೇಡ್ರಿ ಇಲ್ಲಿ. ಸೊ ನೇಚರ್ ತೋರಿಸ್ತೀನಿ ನಿಮಗೆ ಹೆಂಗೆ ಐತೆ ನೋಡ್ರಿ. ನೇಚರು ಫುಲ್ಲು ಫಾಗ್ ಐತೆ, ನೋಡಾತಿರಲ್ಲ ನೋಡ್ರಿ ಇಲ್ಲಿ. ಏನು ಅನಾಹುತ ಐತ್ರಿ. ಬೆಳಗ್ಗೆ ಬೆಳಗ್ಗೆ ಬೇಗ ಹೋಗ್ಬೇಕು ನೀವು ಜಲ್ದಿ. ನೇಚರ್ ಭಾರಿ ಐತೆ ನೋಡ್ರಿ. ನೋಡು ಮರ ಇಲ್ಲಿ ಯಾವ ನಮೂನಿ ಐತ್ರಿ ಯಪ್ಪ. ಇದು ಫಾಗ್ ಮಾತ್ರ ಅನಾಹುತ ಐತಿ. ಆದ್ರೆ ಟ್ರಾಫಿಕ್ ಅಲ್ಲ ನಮಗೆ. ಇಲ್ಲಿ ನೋಡ್ರಿ ಎಷ್ಟು ಜನ ತುಂಬ್ಯಾರ. ಮುಂಜೆ ಮುಂಜಾನೆ ಆರಾಮ್ ನೋಡಕ್ಕಂತ ವೀಕೆಂಡಿಗೆ ಬಂದ್ರೆ ಎಷ್ಟು ಜನ ತುಂಬ್ಯಾರ. ಹಂಗೆ ನೇಚರ್ನ್ಯಾಗ ನಮ್ಮ ಗಾಡಿ ವ್ಯೂ ನೋಡ್ರಿ ಹೆಂಗೈತಿ, ಹೆಂಗೆ ನಿಂತೈತಿ ನೋಡ್ರಿ. ಹಂಗೆ ರಾಕೆಟ್ ರಾಕೆಟ್ ಹೆಂಗೆ ನಿಂತೈತಿ. ಮ್ಯಾಲೆ ಫುಲ್ ರಶ್ ಇತ್ತು, ನೋಡೋಕ್ಕಾಗಲಿಲ್ಲ. ಅದಕ್ಕಂತ ಸುಮ್ಮನೆ ಅಲ್ಲಿ ಬ್ಯಾಡ ಅಂತೇಳಿ ನೆಕ್ಸ್ಟ್ ಈಗ ಫಾಗದು ನೋಡ್ಕೊಂಡ್ವಿ. ನೆಕ್ಸ್ಟ್ ಈಗ ಆದಿಯೋಗಿ ಹೊಂಟಿವಿ. ಆದಿಯೋಗಿ ತೋರಿಸ್ತೀನಂತ ನೋಡ್ರಿ. ಇಲ್ಲಿ ಸ್ಟಾರ್ಟಿಂಗ್ ಏನೈತಲ್ಲ ಆದಿಯೋಗಿದು ಸದ್ಗುರು ಸನ್ನಿಧಿ ಅಂತ ಹಿಂಗೆ ಬೋರ್ಡ್ ಬರುತ್ತಾ, ಇಲ್ಲಿಂದ ನಾವು ಹೋಗ್ಬೇಕು. ಇಲ್ಲಿ ರೂಟ್ ಮಾತ್ರ ಫಸ್ಟ್ ಕ್ಲಾಸ್ ಐತ್ರಿ ನೋಡ್ರಿ. ನೋಡಾತಿರಲ್ಲ ಶಿವನ ಸ್ಟ್ಯಾಚು ಕಾಣತೈತಿ. ಓಂ ನಮಃ ಶಿವಾಯ. ಬಂದ್ವಿ, ಪಾರ್ಕ್ ಅಂತೂ ಮಾಡೀವಿ ಗಾಡಿ ಅಲ್ಲೇ. ಹಿಂಗೆ ತ್ರಿಶೂಲ್ ಕಾಣುತ್ತೆ ಇಲ್ಲಿ. ತ್ರಿಶೂಲ್ ಆಗನ ನೆಕ್ಸ್ಟ್ ಇದ್ರ ಮುಂದೆ ಒಂದು ದೇವಸ್ಥಾನ ಐತಿ ನೋಡ್ರಿ ಇಲ್ಲಿ. ಇದೆಂತ ಚಂದ ಮಾಡ್ಯಾರ ಅಂದ್ರೆ ಅಲ್ಲಿ ಸಿಸ್ಟಮ್ ಭಾರಿ ಐತಿ. ನೇಚರ್ ಹೆಂಗೆ ಕೈ ಕೊಟ್ಟೈತೆ ಅಂದ್ರೆ ನಮಗೆ ಎಷ್ಟು ಚೆನ್ನಾಗೈತೆ ನೋಡ್ರಿ. ಸಣ್ಣಗ ಮಳಿ ನೋಡ್ತಿರ್ಬೋದು. ಶಿವನ್ ನೋಡ್ರಿ ಅಲ್ಲಿ, ಓಂ ನಮಃ ಶಿವಾಯ ಅಂತಿಲ್ಲೇ ನಮಸ್ಕಾರ ಮಾಡ್ಕೊಂಬಿಡ್ರಿ. ಯಾರ್ಯಾರು ನೋಡಿಲ್ಲ ಆದಿಯೋಗಿ ಚಿಕ್ಕಬಳ್ಳಾಪುರ. ಶಿವನ ಮುಂದೆ ಯಾವಾಗಲೂ ಹೇಳ್ತೀನಿ ನಾನು, ನಂದಿ ಇದ್ದ ಇರುತ್ತೆ. ನಂದಿ ನೋಡ್ರಿ ಯಾವ ಥರ ಐತೆ ಅಂತೇಳಿ. ನೋಡಿದ್ರಲ್ಲ, ಜಾಸ್ತಿ ಎಕ್ಸ್ಪ್ಲೋರ್ ಮಾಡೋದಾಗಿಲ್ಲ. ಯಾಕಪ್ಪ ಅಂದ್ರೆ ಮೈಕು ತಂದಿದ್ದಿಲ್ಲ, ಟ್ರೈಪೋಡು ಎಲ್ಲ ಊರಾಗ ಬಿಟ್ಟು ಬಂದೀನಿ. ಸುಮ್ಮನೆ ಹಾಗೆ ನಾರ್ಮಲಾಗಿ ಮಾಡೀನಿ. ಇದು ಹಂಗೆ ನಾವು ವೀಕ್ಲಿ ಹೊರಗೆ ಬಂದಿದ್ವಿ ಟ್ರಿಪ್ಪಿಗೆ ಒಂದು ದಿನದ್ದು ಅಂತೇಳಿ. ಸೊ ಇನ್ನೂ ಮುಂದೆ ದೊಡ್ಡ ದೊಡ್ಡ ಪ್ಲ್ಯಾನಿಂಗ್ ಅದ ವಿಡಿಯೋ ಎಲ್ಲ ಹೇಳ್ತೀನಿ. ಸಬ್ಸ್ಕ್ರೈಬ್ ಮಾಡ್ಕೊರಿ. ಸಬ್ಸ್ಕ್ರೈಬ್ ಮಾತ್ರ ಮರ್ಯಾಕೆ ಹೋಗ್ಬೇಡ್ರಿ. ಬೆಲ್ ಐಕನ್ ಪ್ರೆಸ್ ಮಾಡಿರಿ. ಮುಂದೆ ಯಾವ ವಿಡಿಯೋ ಅಪ್ಲೋಡ್ ಮಾಡಿದ್ರು ನಿಮಗೆ ಗೊತ್ತಾಗುತ್ತೆ, ಬಂದಿದ್ದು ನೋಟಿಫಿಕೇಷನ್ ಬರುತ್ತೆ. ಹಾಗಾಗಿ ವೀಕ್ಲಿ ಒಂದು ಸಲ ಹೊರಗೆ ಹೋಗಿ ಬರ್ರಿ, ನಿಮ್ಗೆ ರಜೆ ಇದ್ದಾಗ ಸಂಡೇ ಅದು. ಸೊ ನೆಕ್ಸ್ಟ್ ವಿಡಿಯೋದಾಗ ಸಿಗ್ತೀನಿ ನಾನು ಮತ್ತೆ.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. ಓಕೆ ಫ್ರೆಂಡ್, ಬಾಯ್.